ಮಹಾಭಾರತದಲ್ಲಿ ಕರ್ಣನು ಅತ್ಯಂತ ಮಹತ್ವದ ಹಾಗೂ ಸಂಕೀರ್ಣ ಪಾತ್ರಗಳಲ್ಲಿ ಒಂದಾಗಿದ್ದಾನೆ. ಅವನು ಕುಂತಿಯ ಪುತ್ರನಾಗಿದ್ದರೂ ಜನನ ಸಂದರ್ಭದಲ್ಲಿ ಸಮಾಜದ ಭಯದಿಂದ ಕುಂತಿಯು ಅವನನ್ನು ತ್ಯಜಿಸುತ್ತಾಳೆ. ನಂತರ ಸೂತಪುತ್ರನಾಗಿ ಬೆಳೆದ ಕರ್ಣನು ಜೀವನಪೂರ್ತಿ ತನ್ನ ಜನ್ಮರಹಸ್ಯ ಮತ್ತು ಸಾಮಾಜಿಕ ಅವಮಾನವನ್ನು ಸಹಿಸಬೇಕಾಗುತ್ತದೆ. ಆದರೂ ಅವನಲ್ಲಿದ್ದ ಶೌರ್ಯ, ದಾನಶೀಲತೆ ಮತ್ತು ಆತ್ಮಗೌರವ ಅವನನ್ನು ಮಹಾನ್ ಯೋಧನನ್ನಾಗಿ ರೂಪಿಸುತ್ತದೆ. ಕರ್ಣನು ಅಪಾರ ಧೈರ್ಯಶಾಲಿ ಮತ್ತು ಅಸ್ತ್ರಶಾಸ್ತ್ರದಲ್ಲಿ ನಿಪುಣನಾಗಿದ್ದ ಅರ್ಜುನನಿಗೆ ಸಮಾನವಾದ ಯೋಧನೆಂದು ಪರಿಗಣಿಸಲ್ಪಟ್ಟಿದ್ದರೂ ಜನ್ಮದ ಕಾರಣದಿಂದ ಅನೇಕ ಬಾರಿ ಅವಮಾನಕ್ಕೊಳಗಾಗುತ್ತಾನೆ. ದ್ರೌಪದಿ ಸ್ವಯಂವರದಲ್ಲಿ ಅವನಿಗೆ ಭಾಗವಹಿಸಲು ಅವಕಾಶ ನಿರಾಕರಿಸಲಾದ ಘಟನೆ ಅವನ ಜೀವನದ ದೊಡ್ಡ ನೋವಾಯಿತು. ಇಂತಹ ಸಂದರ್ಭಗಳಲ್ಲಿ ದುರ್ಯೋಧನ ಸ್ನೇಹ ಕರ್ಣನಿಗೆ ಆಶ್ರಯವಾಗಿ ಪರಿಣಮಿಸುತ್ತದೆ. ದುರ್ಯೋಧನು ನೀಡಿದ ಗೌರವ ಮತ್ತು ಸ್ನೇಹಕ್ಕೆ ಪ್ರತಿಯಾಗಿ ಕರ್ಣನು ಕೌರವ ಪಕ್ಷಕ್ಕೆ ನಿಷ್ಠೆಯಿಂದ ನಿಂತನು. ಕರ್ಣನ ದಾನಶೀಲತೆ ಪ್ರಸಿದ್ಧವಾಗಿದೆ. ಇಂದ್ರನು ಭಿಕ್ಷುಕನ ರೂಪದಲ್ಲಿ ಬಂದು ಕವಚಕುಂಡಲಗಳನ್ನು ಕೇಳಿದಾಗ ತನ್ನ ಜೀವಕ್ಕೂ ಅಪಾಯವಾಗುವುದನ್ನು ತಿಳಿದಿದ್ದರೂ ಅವುಗಳನ್ನು ದಾನವಾಗಿ ನೀಡುತ್ತಾನೆ. ಇದು ಅವನ ತ್ಯಾಗ ಮತ್ತು ದಾನಗುಣವನ್ನು ತೋರಿಸುತ್ತದೆ. ಆದರೆ ಸ್ನೇಹ ಮತ್ತು ಪ್ರತಿಜ್ಞೆಗಳ ಕಾರಣದಿಂದ ಅವನು ಅಧರ್ಮದ ಪಕ್ಕದಲ್ಲಿ ನಿಲ್ಲಬೇಕಾಯಿತು. ಒಟ್ಟಿನಲ್ಲಿ ಕರ್ಣನು ದುರಂತ ನಾಯಕ. ಅವನ ಜೀವನವು ಶೌರ್ಯ, ದಾನ, ನಿಷ್ಠೆ ಮತ್ತು ನೋವಿನ ಸಂಗಮವಾಗಿದೆ. ಮಹಾಭಾರತದಲ್ಲಿ ಕರ್ಣನ ಪಾತ್ರ ಮಾನವೀಯ ದುರ್ಬಲತೆಗಳು ಮತ್ತು ಮಹತ್ವದ ಗುಣಗಳನ್ನು ಒಂದೇ ಸಮಯದಲ್ಲಿ ಪ್ರತಿಬಿಂಬಿಸುತ್ತದೆ.